ನಮಸ್ತೆ ಮಕ್ಕಳ, ನನ್ನ ಹೆಸರು ವಿನುತಾ. ನಾನಿವತ್ತು ನಿಮಗೆ ಒಂದು ನೈಜ ಘಟನೆ ಆಧಾರಿತ ಸ್ಟೋರಿನ ಹೇಳೋದಕ್ಕೆ ಬಂದಿದ್ದೀನಿ. ಅಮೇರಿಕಾ ಅನ್ನೋ ದೇಶದಲ್ಲಿ ತಾಯಿ ಮಗ ಇಬ್ಬರೂ ವಾಸ ಮಾಡ್ತಾಯಿದ್ರು. ಅವ್ರದ್ದೊಂದು ಪುಟ್ಟ ಮನೆ ಇತ್ತು, ಅದರಲ್ಲಿ ಜೀವನನ ಸಾಗಿಸ್ಕೊಂಡು ಹೋಗ್ತಾಯಿದ್ರು. ಅವನಿಗೆ, ಆ ಪುಟ್ಟ ಬಾಲಕನಿಗೆ ಅಪ್ಪ ಇರಲಿಲ್ಲ. ಹಾಗಾಗಿ ಅಮ್ಮನೇ ಜೀವನಕ್ಕೆ ಎಷ್ಟು ದುಡ್ಡು ಬೇಕೋ ಅಷ್ಟನ್ನು ಬೇರೆ ಮನೆ ಕೆಲಸ ಎಲ್ಲ ಮಾಡಿಬಿಟ್ಟು ಸಂಪಾದನೆ ಮಾಡ್ತಾಯಿದ್ರು. ಆದರೆ ಇದ್ರ ಬಡತನದ ಜೊತೆಗೆ ಆ ಹುಡುಗನಿಗೆ ರಿಕೆಟ್ಸ್ ಅನ್ನೋ ಕಾಯಿಲೆ ಇತ್ತು. ರಿಕೆಟ್ಸ್ ಅನ್ನೋ ಕಾಯಿಲೆ ಇದ್ದರೆ ಏನಂತ ಗೊತ್ತಾ? ಆ ಹುಡುಗನ ಕೈಕಾಲೆಲ್ಲ ತುಂಬ ಸಣ್ಣ ಇರುತ್ತೆ, ವೀಕ್ ಆಗಿರುತ್ತೆ, ಮತ್ತು ಹೊಟ್ಟೆ ಮಾತ್ರ ದಪ್ಪ ಇರುತ್ತೆ, ಫುಲ್ ನಿಶಕ್ತಿ, ಯಾವಾಗಲೂ ಹೊಟ್ಟೆ ಹಸಿವು, ಯಾವಾಗಲೂ ಸಂಕಟ, ಈ ಥರ ಅವನಿಗೆ ಓಡಾಡೋದಕ್ಕೂ ಸ್ವಲ್ಪ ಕಷ್ಟ. ಆ ಟ್ರೀಟ್ಮೆಂಟ್ ಕೊಡಿಸೋದಕ್ಕೆ ಅವ್ರ ಹತ್ರ ಅಷ್ಟೊಂದು ದುಡ್ಡಿಲ್ಲ. ಆದರೆ ಹುಡುಗನಿಗೆ ಮಾತ್ರ ಫುಟ್ಬಾಲ್ ಮೇಲೆ ತುಂಬಾ ಪ್ರೀತಿ. ಸೊ ಅವನು ದೊಡ್ಡ ಫುಟ್ಬಾಲ್ ಆಟಗಾರ ಆಗಬೇಕು ಅಂತೇಳಿ ಕನಸನ್ನು ಕಂಡಿರ್ತಾನೆ. ಹೀಗೆ ಒಂದಿನ ಹುಡುಗ ದಾರಿನಲ್ಲಿ ನಡ್ಕೊಂಡು ಹೋಗ್ಬೇಕಾದ್ರೆ ರಸ್ತೆ ಬದಿನಲ್ಲಿ ಒಂದು ಪೋಸ್ಟರ್ ಹಾಕಿರ್ತಾರೆ. ಆ ಪೋಸ್ಟರಲ್ಲಿ ಆಗ ಅಮೇರಿಕದಲ್ಲಿ ಖ್ಯಾತ ಫುಟ್ಬಾಲ್ ಆಟಗಾರ ವಿಲ್ಸನ್ ಅನ್ನೋನು ಆ ಫುಟ್ಬಾಲ್ ಆಟದಲ್ಲಿ ಭಾಗವಹಿಸ್ತಾನೆ ಅಂತೇಳಿ ಇರತ್ತೆ. ಅದು ಅವ್ರ ಮನೆ ಹತ್ರ ಇರೋ ಗ್ರೌಂಡಲ್ಲೇ ಆಟ ನಡೆಯುತ್ತೆ ಅಂತ ಪೋಸ್ಟರಲ್ಲಿ ಇರುತ್ತೆ. ಈ ಹುಡುಗನಿಗೆ ಏನೋ ಆಸೆ, ಹೋಗ್ಬಿಟ್ಟು ನಾನು ನೋಡಬೇಕು ಆ ಫುಟ್ಬಾಲ್ನ ಅಂಥೇಳಿ. ಸರಿ, ಮುಂದಿನ ತಿಂಗಳಾಗತ್ತೆ, ಆವಾಗ ಗ್ರೌಂಡ್ ಹತ್ರ ಹೋಗ್ತಾನೆ. ಹೋಗಿ ಅವನಿಗೆ ಟಿಕೆಟ್ ತೊಗೊಳೋದಕ್ಕೆ ಏನೂ ಇರಲ್ಲ ಅವನ ಹತ್ರ. ಸೊ ಟಿಕೆಟ್ ತೊಗೊಳಕ್ಕಾಗಲ್ಲ ಅಂಥೇಳಿ ಆ ಸಂದಿನಲ್ಲಿ ನುಸ್ಕೊಂಡು ಹೋಗ್ತಾನೆ. ಅಲ್ಲಿ ನೋಡಿದರೆ ಸಾವಿರಾರು ಜನ, ಒಂದು 25-30 ಸಾವಿರ ಜನ ಇರ್ತಾರೆ. ಅದೇ ಸಂದಿನಲ್ಲಿ ಇವನು ಹೋಗಿ ನುಸ್ಕೊಂಡು ಹೋಗಿ ಎಲ್ಲೋ ಒಂದು ಕಡೆ ಕೆಳಗಡೆ ಕೂತ್ಕೊತಾನೆ. ಕೂತ್ಕೊಂಡು ಫುಟ್ಬಾಲ್ ಆಟ ಪ್ರಾರಂಭ ಆಗುತ್ತೆ. ಆದ ತಕ್ಷಣವೇ ಇವನು ಫುಟ್ಬಾಲ್ನ ನೋಡ್ಕೊಂಡು ಕೂರ್ತಾನೆ. ಅದ್ರ ಮಧ್ಯೆ ಇವನಿಗೆ ಬೇರೆ ಕಾಯಿಲೆ ಬೇರೆ, ಯಾವಾಗಲೂ ಹೊಟ್ಟೆ ಹಸಿವಾಗ್ತಿರುತ್ತೆ. ಆ ಕಾಯಿಲೆಯಲ್ಲಿ ಏನೋ ಸ್ವಲ್ಪ ತಿನ್ನಬೇಕು, ಹೊಟ್ಟೆ ಹಸಿವು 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 ಅಂತಿರ್ತಾನೆ. ಅಷ್ಟರಲ್ಲಿ ಯಾರೋ ಗ್ಯಾಲ್ರಿ ಮೇಲ್ಗಡೆ ಕೂತಿರೋ ಒಬ್ಬ ಹುಡುಗ ಬ್ರೆಡ್ ತಿಂತಿದ್ರದನ್ನ ಅವನಿಗೆ ಬೇಡ ಅಂತ ಹೇಳ್ಬಿಟ್ಟು ಕೆಳಗಡೆ ಎಸಿತಾನೆ. ಅದನ್ನು ಹೋಗಿ ಇವನು ಹೋಗ್ಬಿಟ್ಟು ಕ್ಯಾಚ್ ಇಟ್ಕೊತಾನೆ. ಕ್ಯಾಚ್ ಇಟ್ಕೊಂಡ್ಬಿಟ್ಟು ಅದನ್ನೇ ನಿಧಾನಕ್ಕೆ ಒಂದೊಂದೇ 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 ಒಂದು ಚೂರು ಚೂರೇ ಚೂರು ಚೂರೇ ತಿಂದ್ಕೊಂಡು ಫುಟ್ಬಾಲ್ ಆಟ ನೋಡ್ತಾನೆ. ಆಟ ಮುಗಿಯತ್ತೆ. ಆಟ ಮುಗಿದ್ಮೇಲೆ ವಿಲ್ಸನ್ ಅನ್ನೋನು ಗ್ರೌಂಡಿಂದ ಬರ್ತಾನೆ. ಆಟ ಮುಗಿಸ್ಕೊಂಡು ಬಂದ ತಕ್ಷಣವೇ ಗೊತ್ತಲ್ವಾ, ಎಲ್ಲ ಪ್ರೇಕ್ಷಕರು ಫುಟ್ಬಾಲ್ ಅಭಿಮಾನಿಗಳು ಅವನ ಹತ್ರ ಆಟೋಗ್ರಾಫ್ ತೊಗೋಬೇಕು ಅಂತ ಅವನನ್ನು ಸುತ್ತುವರೆದು ನಿಲ್ತಾರೆ. ಆಗ ಇವನು ಆ ಜನಗಳ ಮಧ್ಯದಲ್ಲಿ ಹೋಗ್ಬಿಟ್ಟು ನೋಡ್ತಾನೆ. ವಿಲ್ಸನ್ ಅಂದರೆ ದೊಡ್ಡ ಲಿಗ್ಯಾಂಡ್, 6 ಅಡಿ 4 ಇಂಚ್ ಉದ್ದ ಇರ್ತಾನೆ, ದಡೂತಿ ದೇಹ, ಚೆನ್ನಾಗಿರ್ತಾನೆ. ಇವ್ನು ನೋಡ್ಬಿಟ್ಟು ಹಿಂಗೆ ಹತ್ತೆತ್ತಿ ನೋಡ್ತಾನೆ. ನೋಡಿದಾಗ ಈ ಪುಟ್ಟ ಬಾಲಕ ಅವನಿಗೆ ಕಾಣಿಸಲ್ಲ. ಸೊ ಅವನು ಏನು ಮಾಡ್ತಾನೆ, ಕೈನ ಹೋಗ್ಬಿಟ್ಟು ಒಂದು ಸಲ ಹಿಂಗೆ ಅಂತಾನೆ. ಅಂದಾಗ ವಿಲ್ಸನ್ ಈ ಪುಟ್ಟ ಬಾಲಕನ ನೋಡ್ತಾನೆ. ಏನಪ್ಪ ಮಗು ಅಂತ ಕೇಳಿದಾಗ, ಸರ್ ಏನು ಸರ್ ನೀವು ಅಷ್ಟು ಚೆನ್ನಾಗಿ ಫುಟ್ಬಾಲ್ ಆಟ ಆಡ್ತೀರಿ, ನೀವು ಓಡೋದು ಹೆಂಗಿರುತ್ತೆ ಅಂದರೆ ಜಿಂಕೆ ಓಡೋ ಥರ ಇರುತ್ತೆ ಸರ್, ನಾನು ಇಡೀ ಫುಟ್ಬಾಲ್ ಆಟ ಮುಗಿಯೋವರೆಗೂ ನಾನು ನಿಮ್ಮ ಕಾಲನ್ನೇ ನೋಡಿದೆ ಅಂತಾನೆ. ಹೌದಪ್ಪ, thank you ಅಂತ ಹೇಳ್ತಾನೆ. ಸರಿ, ಮತ್ತೆ ಅವನು ಆಟೋಗ್ರಾಫ್ಗೆ ಸೈನ್ ಮಾಡೋದಕ್ಕೆಲ್ಲ ವಿಲ್ಸನ್ನ ಸ್ಟಾರ್ಟ್ ಮಾಡ್ತಾನೆ. ಮತ್ತೊಂದು ನಿಮಿಷ ಆಗಿರಲ್ಲ, ಮತ್ತೆ ಹೋಗ್ಬಿಟ್ಟು ಕೈನ ಹಿಂಗಂತಾನೆ. ಆಗ ಎರಡನೇ ಸಲ, ಸರಿ ಏನಪ್ಪ ಮತ್ತೆ ಏನಪ್ಪ ನಿಂದು? ಸರ್ ಏನು ಸರ್ ಎರಡನೇ ಗೋಲ್ ಹೊಡೆದ್ರಿ ನೀವು, ಎಷ್ಟು ಚೆನ್ನಾಗಿ ಹೊಡೆದ್ರಿ ಸರ್ ನೀವು, ಅದನ್ನ ನೋಡ್ಬಿಟ್ಟು ನಾನು ತುಂಬ ಪುಳಕಿತ ಆದೆ ಸರ್, ನನಗೆ ತುಂಬ ಆಟದಲ್ಲಿ ಇನ್ನೂ ನನಗೆ ಆಸಕ್ತಿ ಜಾಸ್ತಿ ಆಯಿತು ಸರ್. ಹೌದಪ್ಪ, thank you ಅಪ್ಪ ಅಂತ ಹೇಳ್ತಾನೆ. ಸರಿ, ಮತ್ತೊಂದು ನಿಮಿಷ ಆಗಲಿಲ್ಲ, ಮತ್ತೆ ಹೋಗಿ ಕೈ ಹಿಂಗಂತಾನೆ, ಮೂರನೇ ಸಲ ಅಂತಾನೆ. ಸರಿ, ಆಗ್ಲೂ ವಿಲ್ಸನ್ಗೆ ಸ್ವಲ್ಪ ಕೋಪ ಬಂದಿರುತ್ತೆ, ಆದ್ರೂ ಕೇಳ್ತಾನೆ ಏನಪ್ಪ ಅಂತ. ಸರ್ ನೀವೆಷ್ಟು ಫುಟ್ಬಾಲ್ ಆಟ ಆಡಿದಿರೋ ಅಷ್ಟೂ ನಿಮ್ಮ ಹಿಸ್ಟ್ರಿನ, ನೀವೆಷ್ಟು ಗೋಲ್ ಹೊಡೆದಿರಿ, ಎಲ್ಲೆಲ್ಲ ಆಟ ಆಡಿದಿರಿ, ಅದೆಲ್ಲ ರೆಕಾರ್ಡನ್ನ ನಾನು ಮನೆಯಲ್ಲಿ ಸಂಗ್ರಹ ಮಾಡಿ ಒಂದು ಬುಕ್ನಲ್ಲಿ ಬರೆದಿಟ್ಕೊಂಡಿದ್ದೀನಿ ಸರ್, ಅದನ್ನು ನಾನು ದಿನಾ ನೋಡ್ತಾ ಇರ್ತೀನಿ ಅಂತ ಹೇಳ್ತಾನೆ. ಆಗ ವಿಲ್ಸನ್ಗೆ ಖುಷಿ ಆಗುತ್ತೆ, ಹೌದಪ್ಪ ತುಂಬ thank you ಅಂತ ಮತ್ತೆ ಹೇಳ್ತಾನೆ ವಿಲ್ಸನ್. ಸರಿ, ಮತ್ತೆ ಅವನ ಆಟೋಗ್ರಫಿಗೆ ಸೈನ್ ಮಾಡೋದಕ್ಕೆ ಶುರು ಮಾಡ್ತಾನೆ. ಮತ್ತೆ ನಾಲ್ಕನೇ ಬಾರಿ ಒಂದು ನಿಮಿಷ ಆಗಿಲ್ಲ, ಮತ್ತೆ ನಾಲ್ಕನೇ ಬಾರಿ ಹೋಗ್ಬಿಟ್ಟು ಕೈ ಈ ಥರ ಅಂತಾನೆ. ವಿಲ್ಸನ್ಗೆ ಕೋಪ ಬಂದ್ಬಿಡುತ್ತೆ, ಏನಪ್ಪ ನಿಂದು ಪದೇ ಪದೇನೆ ಏನು ಹೇಳಬೇಕು ಅಂತ ಹೇಳು, ಇಲ್ಲ ಅಂದರೆ ನನಗೆ ಸಿಟ್ಟು ಬಂದ್ಬಿಟ್ರೆ ನೀನು ತೊಗೊಂಡೋಗ್ಬಿಟ್ಟು ಹೊರಗಡೆ ಹಾಕ್ತೀನಿ ಅಂತ ಹೇಳ್ತಾನೆ. ಆಗ ಇವನು ಹೇಳ್ತಾನೆ, ಸರ್ ನಿಮ್ಮ ಎಲ್ಲ ಇಷ್ಟು ದಿನ ಮಾಡಿರೋ ದಾಖಲೆಗಳನ್ನೆಲ್ಲ ನಾನು ಮುಂದೆ ಒಂದಿನ ಮುರಿದು ಹಾಕ್ತೀನಿ ಸರ್, ನಾನು ಗ್ರೇಟ್ ಫುಟ್ಬಾಲ್ ಆಟಗಾರ ಆಗ್ತೀನಿ ಅಂತ ವಿಲ್ಸನ್ ಹತ್ರ ಈ ಪುಟ್ಟ ಬಾಲಕ ಹೇಳ್ತಾನೆ. ಸರಿ, ವಿಲ್ಸನ್ ಆಟೋಗ್ರಾಫಿಗೆ ಸೈನ್ ಮಾಡೋದೆಲ್ಲ ಬಿಟ್ಬಿಟ್ಟು ಈ ಬಾಲಕನ್ನೇ ಒಂದ್ಸಲ ನೋಡ್ತಾನೆ. ಸರಿ, ಹೀಗೆ 16 ವರ್ಷ ಕಳೀತು. 16 ವರ್ಷ ಕಳೆದ್ಮೇಲೆ ಈ ಪುಟ್ಟ ಬಾಲಕ ದೊಡ್ಡ ಫುಟ್ಬಾಲ್ ಪ್ಲೇಯರ್ ಆಗಿರ್ತಾನೆ. ಅವನ ಹೆಸರು ಸಿಂಪ್ಸನ್ ಅಂಥೇಳಿ. ಸಿಂಪ್ಸನ್ ಅಮೇರಿಕದ ಖ್ಯಾತ ಫುಟ್ಬಾಲ್ ಆಟಗಾರ ಆಗಿ ಪ್ರಸಿದ್ಧಿ ಪಡಿತಾನೆ. ಹೀಗೆ ಸಿಂಪ್ಸನನ್ನು ಒಂದು ಸಂದರ್ಶನಕ್ಕೆ ಕರೀತಾರೆ. TV ಸಂದರ್ಶನಕ್ಕೆ ಕರೆದಾಗ ಆ ಸಂದರ್ಶಕಿ ಕೇಳ್ತಾಳೆ, ನಿಮಗೆ ಏನು ಸ್ಫೂರ್ತಿ, ನೀವಿಷ್ಟೆಲ್ಲ ಸಾಧನೆ ಮಾಡೋದಕ್ಕೆ, ಇಷ್ಟು ಬಡತನದಲ್ಲಿ ಇಷ್ಟು ಪ್ರಸಿದ್ಧ ಫುಟ್ಬಾಲ್ ಆಟಗಾರ ಆಗಿದ್ದೀರಲ್ಲ ಅಂಥೇಳಿ. ಅದಕ್ಕೆ ಸಿಂಪ್ಸನ್ ಹೇಳ್ತಾನೆ, ನಾನು ದೊಡ್ಡ ಮಟ್ಟದ ಗುರಿ ಇಟ್ಕೊಂಡಿದ್ದೆ, ನನಗೆ ದೊಡ್ಡ ಮಟ್ಟದ ಗುರಿನ ಸಾಧನೆ ಮಾಡಬೇಕು ಅಂತ ಛಲ ಇತ್ತು. ಅದಕ್ಕೆ ಆ ಛಲದಿಂದ ನಾನು ಸತತ ಪ್ರಯತ್ನ ಮಾಡಿದೆ. ನಾನು ಇವತ್ತು ಪ್ರಸಿದ್ಧ ಪುಟ್ಬಾಲ್ ಆಟಗಾರ ಆಗಿದ್ದೀನಿ ಅಂತೇಳಿ ಹೇಳ್ತಾನೆ. ಅದಕ್ಕೆ ಮಕ್ಕಳ, ಈ ಕಥೆಯಿಂದ ಏನು ಗೊತ್ತಾಗುತ್ತೆ ಅಂದರೆ, ನಮ್ಮ ಗುರಿ ಯಾವತ್ತಿದ್ರೂ ತುಂಬ ದೊಡ್ಡದಾಗಿರಬೇಕು. ನಮ್ಮ ಗುರಿ ಎಷ್ಟು ದೊಡ್ಡದಾಗಿರುತ್ತೋ ಅಷ್ಟು ನಾವು ಸಾಧನೆನ ಮಾಡಬಹುದು. ಇದೇ ಈ ಕಥೆಯ ನೀತಿ. ಚೆನ್ನಾಗಿತ್ತಾ ಮಕ್ಕಳ ಕತೆ? ಇನ್ನೊಂದು ಸಲ ಇನ್ನೊಂದು ಕಥೆಯೊಂದಿಗೆ ಮತ್ತೆ ಭೇಟಿಯಾಗೋಣ. ಬಾಯ್.